ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದಲ್ಲಿ 79ನೇ ಸ್ವಾತಂತ್ರ್ಯ ದಿನಾಚರಣೆ, ಎಲ್ಲೆಡೆ ಅದ್ದೂರಿ ಸಡಗರ ಸಂಭ್ರಮ. ಹುಕ್ಕೇರಿ ಪೊಲೀಸ್ ಠಾಣೆ, ಹುಕ್ಕೇರಿ ಆಡಳಿತ ಸೌಧ, ಸಾರ್ವಜನಿಕ ಆಸ್ಪತ್ರೆ, ಹಳೆ ಬಸ್ ಸ್ಟ್ಯಾಂಡ್, ಹುಕ್ಕೇರಿ ಪುರಸಭೆ ಹಾಗೂ ಎಸ್ಕೆ ಹೈಸ್ಕೂಲ್ ಗ್ರೌಂಡ್ನಲ್ಲಿ ಸಂಭ್ರಮದ ಧ್ವಜಾರೋಹಣ.
Salute! Present! Arm!
Hukkeri police ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಮಹಂತೇಶ್ ಬಸಾಪುರ್, ಹುಕ್ಕೇರಿ ತಹಶೀಲ್ದಾರ್ ಬಲರಾಮ್ ಕಟ್ಟಿಮನಿ, ಸಾರ್ವಜನಿಕ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಮಹಾಂತೇಶ್ ನರಸನ್ನವರ್, ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್ ಸೇರಿದಂತೆ ಹಲವು ಗಣ್ಯರು ಧ್ವಜಾರೋಹಣ ನೆರವೇರಿಸಿದರು. ದೇಶಕ್ಕಾಗಿ ಮಡಿದ ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನವನ್ನು ಸ್ಮರಿಸುತ್ತಾ ಹೆಮ್ಮೆ ಮತ್ತು ಗೌರವದಿಂದ ಸ್ವಾತಂತ್ರ್ಯ ದಿನ ಆಚರಣೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಡಲು ಹಲವಾರು ಮಹನೀಯರು ಶ್ರಮಿಸಿದ್ದಾರೆ. ಹಲವು ಜನ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಅವರೆಲ್ಲರ ತ್ಯಾಗ ಮತ್ತು ಬಲಿದಾನದ ಪರಿಣಾಮವಾಗಿ ನಾವು ಇಂದು ಸ್ವಾತಂತ್ರ್ಯ ಸವಿಯನ್ನು ಸವಿಯುತ್ತಿದ್ದೇವೆ. ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದ ದೇಶ ನಮ್ಮದು. ತ್ಯಾಗ, ಬಲಿದಾನ, ಸತ್ಯ, ಶಾಂತಿ, ಸುಭದ್ರತೆ, ಸಮೃದ್ಧಿಯಿಂದ ಒಂದಾಗಿ ಕೂಡಿ ಬಾಳೋಣ. ಮುಗಿಲೆತ್ತರಕ್ಕೆ ಹಾರಲಿ ಭಾರತದ ಕೀರ್ತಿ, ನಮ್ಮೆಲ್ಲರನ್ನು ಹರಸಲಿ ಭಾರತ ಮಾತೆ. ನಮ್ಮಲ್ಲಿ ಮಾನವೀಯ ಮೌಲ್ಯಗಳು ಇದ್ದರೆ ದೇಶದ ಪ್ರಗತಿ ಸಾಧ್ಯ. ಭೇದ ಭಾವ ಇಲ್ಲದೆ ನಾವೆಲ್ಲ ಒಂದೇ ಎಂದು ಕೆಲಸ ಮಾಡುವುದು ದೇಶಕ್ಕೆ ನೀಡುವ ಕೊಡುಗೆ.
ದೇಶವಾಸಿಗಳಾದ ನಮ್ಮಲ್ಲಿ ಮಾನವೀಯ ಮೌಲ್ಯಗಳು ಇದ್ದಾಗ ಆ ಮೌಲ್ಯಗಳಂತೆ ನಾವು ಬದುಕಬೇಕಾಗಿದೆ. ಜಾತಿ, ಧರ್ಮ, ಭಾಷೆ, ಜನಾಂಗ ಹಾಗೂ ಕುಲಗಳ ಭೇದ ಭಾವ ಮಾಡದೆ ನಾವೆಲ್ಲರೂ ಒಂದೇ ಎಂದು ಕೆಲಸ ಮಾಡಿದಾಗ ಯಶಸ್ಸು ಸಾಧ್ಯ ಎಂದು ಇದೇ ವೇಳೆ ತಹಸೀಲ್ದಾರ್ ಬಲರಾಮ್ ಕಟ್ಟಿಮನಿ ಹಾಗೂ ಮುಖ್ಯ ವೈದ್ಯಾಧಿಕಾರಿಗಳು ಹೇಳಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಭಾವತಿ ಪಾಟೀಲ್, ತಾಲೂಕಾ ಪಂಚಾಯಿತಿ EO TR Malladad, CDPO Holappa H, Akkappa Padmannavar, ಪುರಸಭೆ ಮುಖ್ಯಾಧಿಕಾರಿ ಈಶ್ವರ್ ಸಿದ್ನಾಳ್, ರಾಜಶೇಖರ್ ಪಟ್ಟಣಶೆಟ್ಟಿ ಸೇರಿದಂತೆ ತಾಲೂಕಿನ ಎಲ್ಲ ಇಲಾಖಾ ಅಧಿಕಾರಿಗಳು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Bharat माता की वंदे।
ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಪ್ರತಿ ವರ್ಷ ಆಚರಿಸಿದಂತೆ ಈ ವರ್ಷ ನಾವು 79ನೇ ಅದ್ದೂರಿಯಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಈ ಸ್ವಾತಂತ್ರ್ಯ ಹಾಗೆ ಬಂದಿಲ್ಲ, ಕಠಿಣ ಪರಿಶ್ರಮದಿಂದ ಹಾಗೂ ತ್ಯಾಗ ಬಲಿದಾನಗಳಿಂದ ಬಂದಿದೆ. ಈ ಸ್ವಾತಂತ್ರ್ಯವನ್ನು ನಾವು ಯಾವ ಯಾವ ರೀತಿ ಕಾಪಾಡಬೇಕಂದ್ರೆ, ಬರೀ ಸೈನಿಕರಿಗಷ್ಟೇ ಸೀಮಿತ ಇಲ್ಲ ದೇಶ ರಕ್ಷಣೆ ಮಾಡೋದು, ನಮ್ಮ ಪ್ರತಿಯೊಬ್ಬ ಪ್ರಜೆಗಳದು ಒಂದು ಇದು ಇದೆ, ಇದರಲ್ಲಿ ಜವಾಬ್ದಾರಿ ಇದೆ. ಅದನ್ನು ನಾವು ಸರಿಯಾಗಿ ದೇಶದ ಪ್ರಗತಿಗೆ ಎಲ್ಲರೂ ನಾವು ಮುಂದಾಗಬೇಕು, ದುಡಿಬೇಕು ಎಲ್ಲರೂ ಸೇರಿ. ಹಾಗೂ ಯುವಕರು ಒಂದು ಒಂದು ಜಾಗೃತರಾಗಿ ದೇಶದ ಬಗ್ಗೆ ದೇಶಭಕ್ತಿಯಿಂದ ಮತ್ತು ಭಾವೈಕ್ಯತೆಯಿಂದ ಇರಬೇಕಂತ ಹೇಳಿ ಈ ಸಂದರ್ಭದಲ್ಲಿ.
79ನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು.
ಮತ್ತೇನು ಹೇಳ್ತೀರಿ?
ಸರ್ ಕೇಳಿ.
ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ಈ ಭಾರತ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿ ಎಷ್ಟೋ ಸಾವಿರಾರು ಲಕ್ಷ ಜನ ತಮ್ಮ ಪ್ರಾಣವನ್ನು ಬಿಟ್ಟಿದ್ದಾರೆ. ಅವರನ್ನು ಸ್ಮರಿಸುತ್ತಾ ಹಾಗೂ ಈ ನಮ್ಮ ಸೈನಿಕರು, ನಮ್ಮನ್ನು ರಕ್ಷಿಸುವಂಥ ಸೈನಿಕರನ್ನು ನೆನೆಸುತ್ತಾ ಮತ್ತೊಮ್ಮೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯ.
ಎಂದು ಮಾನ್ಯ ತಹಸೀಲ್ದಾರಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇನೆ. ಮಾನ್ಯ ತಹಸೀಲ್ದಾರರಂತಹ ಶ್ರೀಯುತ ಬಲರಾಮ್ ಕಟ್ಟಿಮನಿ ಸರ್ ಅವರು, ಮಾನ್ಯ ಸಿಪಿಐ ಸಾಹೇಬರಂತಹ ಶ್ರೀ ಮಂತೇಶ್ ಬಸ್ಸಾಪುರ ಸರ್, ಪುರಸಭೆ ಅಧ್ಯಕ್ಷರಾದಂತಹ ಶ್ರೀಯುತ ಇಮ್ರಾನ್ ಮೋಮಿನ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್ ಅವರು, ಮಾಧ್ಯಮದ ಮಿತ್ರರು, ಪುರಸಭೆಯ ಸದಸ್ಯರು, ತಾಲೂಕಿನ ಕಾನೂನು ಸುವ್ಯವಸ್ಥೆಯ ಹರಿಕಾರರು, ತಾಲೂಕಿನ ಜನತೆಯ ಆಪತ್ ಬಾಂಧವರಾದಂತಹ ಪೊಲೀಸ್ ಇಲಾಖೆ, ಅದರ ನೇತೃತ್ವ ವಹಿಸಿರುವ ಮಾನ್ಯ ASI ಸಾಹೇಬರಾದ ಶ್ರೀ BM ರಿಜಕ್ನವರ್ ಸರ್.
SK CBSE ಪ್ರೌಢಶಾಲೆ ಹುಕ್ಕೇರಿ. ಮೊನ್ನೆ.